ಚಾಮರಾಜನಗರ ಜಿಲ್ಲೆಯ ಹನೂರು ತಾಲೂಕಿನ ಚಿಂಚಳ್ಳಿ ಗ್ರಾಮದಲ್ಲಿ ಕೃಷಿ ಇಲಾಖೆಯಿಂದ ಇಂದು ಆಯೋಜಿಸಿದ್ದ ಬಿತ್ತನೆ ಅಭಿಯಾನದಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ಪಾಲ್ಗೊಂಡರು. ಈ ವೇಳೆ ಡ್ರೋನ್ ಮೂಲಕ ಔಷಧಿ ಸಿಂಪಡಣೆಗೆ ಚಾಲನೆ ನೀಡಿ ಪ್ರಗತಿಪರ ಕೃಷಿಕರಿಗೆ ಸಹಾಯಧನದಡಿ ಉಪಕರಣಗಳನ್ನು ವಿತರಿಸಿದರು. ರೇಷ್ಮೆ ಸಚಿವ ಕೆ ವೆಂಕಟೇಶ್, ಶಾಸಕ ಮಂಜುನಾಥ್, ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಮತ್ತಿತರರು ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ಎನ್ ಚಲುವರಾಯಸ್ವಾಮಿ ಮಾತನಾಡಿ, ಸಮಗ್ರ ಕೃಷಿ ಪದ್ಧತಿ ಅಳವಡಿಕೆಗೆ ಜೊತೆಗೆ ಸರ್ಕಾರದಿಂದ ದೊರೆಯುವ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಬೇಕು ಎಂದು ಕರೆ ನೀಡಿದರು. ಸಚಿವ ಕೆ ವೆಂಕಟೇಶ್ ರೈತರು ಸಮಯ ವ್ಯರ್ಥ ಮಾಡದೆ ಕೃಷಿಯಲ್ಲಿ ಸಂಪೂರ್ಣ ವಿಶ್ವಾಸವಿಟ್ಟು ಕಾಯಕ ಮಾಡಿದರೆ ಯಶಸ್ಸು ಲಭಿಸಲು ಸಾಧ್ಯ ಎಂದು ಶಾಸಕ ಮಂಜುನಾಥ್, ಇಲ್ಲಿನ ಬಹುತೇಕ ರೈತರು ಮಳೆಯಾಶ್ರಿತ ಕೃಷಿಯನ್ನೇ ಅವಲಂಬಿಸಿದ್ದು, ಸರ್ಕಾರ ಎಲ್ಲೆಡೆ ನೀರಾವರಿ ಕಲ್ಪಿಸಿದರೆ ರೈತರು ಸ್ವಾವಲಂಬಿಯಾಗಲು ಸಾಧ್ಯವಾಗುತ್ತದೆ ಎಂದು ಹೇಳಿದರು. ಪ್ರಗತಿಪರ ರೈತ ದಯಾನಂದ್ ತನ್ನ ಜಮೀನಿನಲ್ಲಿ ಸಾವಯವ ಕೃಷಿಯೊಂದಿಗೆ ಸಮಗ್ರ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಂಡು ಸ್ವಾವಲಂಬಿ ಬದುಕು ಕಂಡುಕೊಂಡಿರುವುದಾಗಿ ತಿಳಿಸಿದರು.
ಮೇಲಿರುವ ಜಿಲ್ಲಾ ಮಂತ್ರಿಗಳು.
ರೈತರ ಜೀವನಕ್ಕೆ ಅಡಿಪಾಯ ಅನ್ನೋದನ್ನ ತಿಳಿಸ್ಕೊ.
ಸೊ ಹೆಚ್ಚು ಸಬ್ಸಿಡಿ ಕೊಡೋದ್ರ ಮೂಲಕ ಹೆಚ್ಚೆಚ್ಚು ರಾಸಾಯನಿಕ ಗೊಬ್ಬರವನ್ನು ಕೊಟ್ಟು ಬೆಳೆ ಬೆಳೆಯುವಂಥ ಪದ್ಧತಿಯನ್ನು ಪ್ರಾರಂಭ ಮಾಡಿ ಮಾಡಿ ನಮ್ಮ ನೈಸರ್ಗಿಕ ಕೃಷಿಯಿಂದ ಹೊರಗಡೆ ಬಂದು ರಾಸಾಯನಿಕ ಪದ್ಧತಿಗೆ ಬಂದ್ಬಿಟ್ಟಿದೆ. ಈಗ ಸಡನ್ ಆಗಿ ವಾಪಸ್ ಹೋಗ್ಲಿಕ್ಕೆ ಆಗಲ್ಲ, ವಾಪಸ್ ಹೋಗೋಕೆ ಟೈಮ್ ತಗೊಳುತ್ತೆ. ಇದರ ನೇಮಕಾತಿಗೆ ಸಿದ್ದರಾಮಯ್ಯನವರು ಅಪ್ರೂವಲ್ ಕೊಟ್ಟಿದ್ದಾರೆ, ನೇಮಕಾತಿಗೆ ಹೋಗಿದೆ. ಸ್ವಲ್ಪ ಕೆ ಪಿ ಎಸ್ ಸಿನಲ್ಲಿ ಗೊಂದಲದಿಂದ ಒಂದು ಸ್ವಲ್ಪ ನಿಧಾನ ಆಗಿದೆ, ಆದಷ್ಟು ಬೇಗ ಆಗುತ್ತೆ.
ಮಾಡಿದ್ದಾರೆ, ಸಭೆಯಲ್ಲಿ ಮಂಜೂರು ಮಾಡಿಕೊಟ್ಟಿದ್ದಾರೆ. ಅದನ್ನೆಲ್ಲ ಇವತ್ತು ನಾವು ಕೆ ಅಲ್ಲಿ ನಮ್ಮ ಫೈನಾನ್ಸ್ ಡಿಪಾರ್ಟ್ಮೆಂಟಿಂದ ಅಪ್ರೂವ್ ಮಾಡಿಸಿ ಅದು ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಆದಷ್ಟು ಶೀಘ್ರದಲ್ಲಿ ಏನೇನು ಕ್ಯಾಬಿನೆಟ್ನಲ್ಲಿ ಘೋಷಣೆ ಮಾಡಿದ್ದಾರೆ ನಮ್ಮ ಚಾಮರಾಜನಗರ ಜಿಲ್ಲೆ ಮತ್ತು ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ, ಆ ಎಲ್ಲ ಯೋಜನೆಗಳನ್ನು ನಾವು ಆದಷ್ಟು ಶೀಘ್ರದಲ್ಲಿ ಪ್ರಾರಂಭ ಮಾಡಿಸ್ತಕ್ಕಂಥ ಕೆಲಸ ಮಾಡ್ತೇವೆ. ಜಿಲ್ಲೆಯ ಅಭಿವೃದ್ಧಿಗೆ ನಮ್ಮ ಎಲ್ಲ ರೀತಿಯ ಸಹಕಾರವನ್ನು ಮುಖ್ಯಮಂತ್ರಿಗಳು ಎಲ್ಲ ರೀತಿಯ ಸಹಕಾರವನ್ನು ಕೊಡ್ತಾ ಇದ್ದಾರೆ.
ಅದು ಬಂದು ಈ ಭಾಗದ ರೈತರಿಗೆ ಅನುಕೂಲ ಆಗಬೇಕು. ಇನ್ನು ಉಳಿದಂಥ ಕೆರೆ ತುಂಬಿಸುವಂಥ ಯೋಜನೆ ಆಗಬೇಕಾಗಿದೆ. ಏಕೆಂದರೆ ಇವತ್ತು ಭೌಗೋಳಿಕವಾಗಿ ದೊಡ್ಡ ಕ್ಷೇತ್ರ, ಬಹಳಷ್ಟು ಮಳೆ ಬರುತ್ತೆ, ಬಟ್ ಆ ಮಳೆಯನ್ನು ನಾವು ತಡೆದು ನಿಲ್ಲಿಸ್ಕೊಳ್ಳುವಂಥ ಒಂದು ವ್ಯವಸ್ಥೆ ನಮ್ಮಲ್ಲಿ ಆಗಿ ಇದುವರೆಗೂ ಬಹಳಷ್ಟು ಅದು ಕಡಿಮೆ ಆಗಿರೋದ್ರಿಂದ ಅದನ್ನ ಮುಂದಿನ ದಿನಗಳಲ್ಲಿ ಅದನ್ನ ಮಾಡಿದ್ದೇ ಆದ್ರೆ ನಮ್ಮ ರೈತರ ಒಂದು ಭವಿಷ್ಯಕ್ಕೆ ಅದೊಂದು ನಾಂದಿ ಆಗುತ್ತೆ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಕಾಡಿನ ಮರಗಳು, ವನಮೂಲಿಕೆ ಮಲಗ ಮರ ಮರಗಳಿದೆ. ಅದೇ ರೀತಿ ರಸ್ತೆಗಳು, ಎಲ್ಲ ರಸ್ತೆಗಳನ್ನು ಮರಗಳಿಂದ ತುಂಬಿದೆ. ಎಲ್ಲ ರಸ್ತೆಗಳನ್ನು ಟ್ರೀ ಅವಿನ್ಯೂ ಇಂದ ಮಾಡಿದ್ವಿ. ಅದರಲ್ಲಿ ಬಹಳಷ್ಟು ವಿನಾಶಕಾರಿ ಆ, ವಿನಾಶದ ಅಂಚಿನಲ್ಲಿರುವಂತ ಮರಗಳಿದೆ. ಆ ಎಲ್ಲ ಮರಗಳನ್ನು ಸಂರಕ್ಷಿಸಿಕೊಂಡು ಇಟ್ಕೊಂಡಿದ್ದೀವಿ ಅಂತ ಹೇಳಿದ್ರೆ ತಪ್ಪಾಗಲಾರದು.